ಹಲೋ ವೀಕ್ಷಕರೇ, welcome to Sarasu vlogs. ಇದು ವೀಕೆಂಡ್ ವ್ಲಾಗ್ ಆಗಿರುತ್ತೆ. ಸಾಟರ್ಡೆ ಸಂಡೇ ನಮ್ಮ ಅಕ್ಕ ಅವರ ಫ್ಯಾಮಿಲಿ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಮನೆಯವ್ರು ಹೇಳಿದ್ರು, ಸಂಡೇ ಮಾರ್ನಿಂಗ್ ನಿಮಗೆ ಬ್ರೇಕ್ಫಾಸ್ಟ್ ಕರ್ಕೊಂಡು ಹೋಗ್ತೀನಿ, ಒಂದು ಒಳ್ಳೆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅಲ್ಲಿಗೆ ಹೋಗಿ ಊಟ ಮಾಡಿದ್ಮೇಲೆ ಗೊತ್ತಾಯಿತು ನಮಗೆ, ಇಷ್ಟು ಚೆನ್ನಾಗಿರುತ್ತಾ ಬ್ರೇಕ್ಫಾಸ್ಟು, ಇಷ್ಟೊಂದು ಸ್ವಚ್ಛವಾಗಿ ಕೊಡ್ತಾರಾ ಅಂತ. ಈಗಿನ ಕಾಲದಲ್ಲಿ ಎಲ್ಲ ಪ್ಲಾಸ್ಟಿಕ್ ಮಯ ಆಗೋಗಿದೆ. ಪ್ಲಾಸ್ಟಿಕ್ ಕವರಲ್ಲಿ ಬಿಸಿ ಬಿಸಿ ಸಾಂಬಾರು, ಇಡ್ಲಿ ಎಲ್ಲ ಸುತ್ತ ಕೊಡ್ತಾರೆ. ಅಂಥದ್ರಲ್ಲಿ ಅಲ್ಲಿ ಬಾಳೆ ಎಲೆಯಲ್ಲಿ ಊಟ ತುಂಬ ಸಖತ್ತಾಗಿ ಬಿಸಿ ಬಿಸಿಯಾಗಿ ಹಾಗೆ ಕೊಡ್ತಾಯಿದ್ರು. ನಮಗಂತೂ ಆ ಪ್ಲೇಸು ತುಂಬ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ಯಾವ ರೀತಿ ಬ್ರೇಕ್ಫಾಸ್ಟ್ ಇರುತ್ತೋ ಸೇಮ್ ಅದೇ ರೀತಿ ಬ್ರೇಕ್ಫಾಸ್ಟನ್ನು ಅಲ್ಲಿ ನಾವು ಎಂಜಾಯ್ ಮಾಡಿದ್ವಿ. ಹೆವಿ ಅನಿಸ್ಲಿಲ್ಲ, ಎಣ್ಣೆ ಹೆಚ್ಚಾಗಿ ಬಳಸಿರಲಿಲ್ಲ. ತುಂಬ ಆರೋಗ್ಯಕರವಾಗಿರ್ತಕ್ಕಂಥ ಬ್ರೇಕ್ಫಾಸ್ಟನ್ನು ತಿಂದ್ವಿ ಅಂತ ಹೇಳಬಹುದು. ಅದು ಯಾವ ಪ್ಲೇಸು ಅಂತ ಹೇಳ್ತೀನಿ, ವೀಡಿಯೋ ಕೊನೆ ತನಕ ನೋಡ್ತಾಯಿರಿ. ಸಾಟರ್ಡೆ ನಮ್ಮಕ್ಕ ಅವರು ಮನೆಗೆ ಬಂದಿದ್ದರು. ನಮ್ಮಕ್ಕ ಫ್ರೆಂಡ್ ಅವ್ರ ಮನೆಯಲ್ಲಿ ನಾಮಕರಣ ಫಂಕ್ಷನ್ ಇದೆ ಅಂತ ಹೋಗಿದ್ದರು. ಅವ್ರ ಫ್ಯಾಮಿಲಿ ಎಲ್ಲ ಹೋಗಿದ್ರಿಂದ ಗಿಫ್ಟುಗಳನ್ನು ಸಹ ಕೊಟ್ಟಿದ್ದರು. ನನಗೂ ಒಂದಿರಲಿ ಅಂತ ಅವರು ತಗೊಬಂದಿದ್ದರು. ಗಿಫ್ಟು ಸಹ ತುಂಬ ಚೆನ್ನಾಗಿತ್ತು. ಅದರ ಮೇಲೆ ಹಸು ಕರು ಚಿತ್ರನ ಸಹ ಬಿಡಿಸಿದ್ರು. ನೋಡೋದಕ್ಕೆ ಯುನಿಕ್ಕಾಗಿ ತುಂಬ ಸಖತ್ತಾಗಿತ್ತು. ಹಾಗೆ ಬ್ಲೌಸ್ ಪೀಸು ಎಲ್ಲ ಕೊಟ್ಟಿದ್ದರು. ಸ್ವಲ್ಪ ಸ್ವೀಟನ್ನು ಸಹ ಕೊಟ್ಟಿದ್ದರು. ನಾನು ಸಹ ಎಂಜಾಯ್ ಮಾಡ್ತಾಯಿದ್ದೀನಿ ತಿನ್ಕೊತ. ಯಾರೆಲ್ಲ ಈ ರೀತಿ ಫಂಕ್ಷನಿಂದ ಸ್ವೀಟ್ ತಂದು ತಿಂತೀರಾ ಅನ್ನೋರು ತಪ್ಪದಿರ ಕಮೆಂಟ್ ಮಾಡಿ. ನಮಗೆ ಅಲ್ಲಿ ತಿನ್ನೋಕ್ಕಾಗಿಲ್ಲ ಅಂದರೆ ಎತ್ಕೊಬಂದು ಮನೆಯಲ್ಲಿ ನಿಧಾನ ಕೂತ್ಕೊಂಡು ಎಂಜಾಯ್ ಮಾಡ್ತೀವಿ. ಹಾಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ದೀವಿ. ನಮ್ಮ ಲಿಖಿತ ಹೋಗಿ ಜಲ್ಜೀರ ಪ್ಯಾಕೆಟ್ಗಳನ್ನು ತಗೊಬಂದು ಎಲ್ಲರಿಗೂ ಕೊಡ್ತಾ ಇದ್ದಾಳೆ, ತಿನ್ನಿ ತಿನ್ನಿ ಅಂತ. ಎಲ್ಲರೂ ಸಹ ಚೆನ್ನಾಗಿ ಊಟ ಮಾಡ್ಕೊಬಂದಿದ್ರು. ಹೊಟ್ಟೆ ಎಲ್ಲ ತುಂಬಿತ್ತಂತೆ. ಒಂಥರ ಹೊಟ್ಟೆ ಊದ್ಕೊಂಡಂಗಿದೆ ಅಂದ್ಬಿಟ್ಟು ಎಲ್ಲ ಜಲ್ಜೀರನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ಯಾವಾಗಲೂ ಇದೇ ರೀತಿ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿರ್ತೀವಿ. ಎಲ್ಲರೂ ಒಟ್ಟಿಗೆ ಹಂಚ್ಕೊಂಡು ಊಟನ ತಿನ್ನೋದು ನಮ್ಗೆ ಅಭ್ಯಾಸ. ನಮ್ಮಕ್ಕ ನನ್ನನ್ನು ಚಿಕ್ಕ ಹುಡುಗಿ ಇದ್ದಾಗಿಂದ ಸಾಕಿರೋದ್ರಿಂದ ಅವ್ರ ಜೊತೆ ನನಗೆ ಹೆಚ್ಚಾಗಿ ಅಟ್ಯಾಚ್ಮೆಂಟನ್ನು ಬೆಳೆಸ್ಕೊಂಡಿದ್ದೀನಿ. ನಮ್ಮ ಲಿಖಿತನೂ ಅಷ್ಟೇ, ಅವ್ರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಆಟ ಆಡ್ಕೊತ ಇರ್ತಾಳೆ. ನಮ್ಮ ಕಲ್ಯಾಣಿಗೆ ಸಾಯಂಕಾಲ ಆದರೆ ಕಾಫಿ ಇರಲೇಬೇಕು. ನಮ್ಮ ರೇವಂತ್ ಹಾಲು ತಗೊಬಂದ, ಅದಕ್ಕೆ ಕಾಫಿ ಇಡೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಮಂಜು ಲಿಖಿತ ಇಬ್ಬರು ಆಟ ಆಡ್ತಾಯಿದ್ರು. ನಿರ್ಮಲಕ್ಕ ನಮ್ಮ ಅಕ್ಕ ಇವರು ನಮ್ಮ ಮನೆ ಹತ್ರನೇ ಇರೋದು, ಅವರು ಬಂದಿದ್ದರು. ನಮ್ಮ ಅಕ್ಕ ಅವ್ರ ಜೊತೆ ಸುಮಾರು ಹೊತ್ತು ಮಾತಾಡಿಕೊಂಡು ಕಾಫಿ ಎಲ್ಲ ಕುಡ್ಕೊಂಡು ಎಲ್ಲರೂ ಒಟ್ಟಿಗೆ ನಾವು ವಾಕಿಂಗ್ ಹೋಗೋಣ ಅಂತ ಹೋಗ್ತಾಯಿದ್ದೀವಿ.
ನಮ್ಮ ಕಲ್ಯಾಣಿ ಹಾಗೆ ಮಂಜುನು ಸಹ ನಾವು ಬರ್ತೀರಿ ಅಂತ ರೆಡಿಯಾದರು. ಕೊನೆಗೆ ಕಲ್ಯಾಣಿ ಬರಲಿಲ್ಲ, ಮಂಜು ನಮ್ಮ ಜೊತೆ ವಾಕಿಂಗ್ ಬಂದಳು. ಎಲ್ಲ ಮುಗಿಸ್ಕೊಂಡು ಬಂದ್ರಿ. ಸಾಯಂಕಾಲ ಆಗೋಷ್ಟರೊಳಗಡೆ ನಮ್ಮ ಮನೆಯವರು ಕೆಲಸದಿಂದ ಬಂದಿದ್ದರು. ನೋಡಿ, ನಮ್ಮ ಮನೆಯವರು ಮಕ್ಕಳ ಜೊತೆ ಎಷ್ಟೊಂದು ಹೊಂದಿಕೊಂಡು ಖುಷಿಯಾಗಿ ಅವ್ರ ಜೊತೆ ಮಾತಾಡ್ತಾ ಎಂಜಾಯ್ ಮಾಡ್ತಾಯಿದ್ದಾರೆ. ನಮ್ಮ ಲಿಖಿತ ಒಗಟುಗಳನ್ನ ಸುಮಾರು ಕೇಳ್ತಾಯಿದ್ಲು, ಅದನ್ನು ಅವರು ಆನ್ಸರ್ ಮಾಡ್ತಾ ಇದ್ದಾರೆ ಕೂತ್ಕೊಂಡು. ಹೀಗೆ ಎಂಜಾಯ್ ಮಾಡ್ತಾ ಇರೋವಾಗ ನಾನು ಬಿಸಿ ಬಿಸಿಯಾಗಿ ಇವ್ರಿಗೆ ಏನಾದರೂ ಮಾಡಿಕೊಡ್ಬೇಕು ಅಂತ ಕೊತ್ತಂಬರಿ ಸೊಪ್ಪಿಂದ ನಾನು ಬೋಂಡ ರೆಸಿಪಿನ ಟ್ರೈ ಮಾಡಿದೆ. ಸಖತ್ತಾಗಿ ಬಂದಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ನೋಡಿ, ಬೋಂಡ ಬೆಂದಿದೆಯಾ ಇಲ್ಲ ಅಂತ ನೋಡೋದಕ್ಕೆ ಸ್ವಲ್ಪ ಚಾಕುನಿಂದ ಈ ಥರ ನಾವು ಒಳಗಡೆಗೆ ಪ್ರೆಸ್ ಮಾಡಿದ್ರೆ ಗೊತ್ತಾಗ್ಬಿಡತ್ತೆ. ನಂತರ ನಾವು ಇದನ್ನು ತೆಗಿಬಹುದು. ಈ ಕೊತ್ತಂಬರಿ ಬೋಂಡ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಷ್ಟ ಇದ್ದರೆ ನಾನು ವೀಡಿಯೋಲಿ ಹೋಗಿ ನೋಡಬಹುದು. ಒಮ್ಮೆ ಈ ಯುನಿಕ್ ಆಗಿರ್ತಕ್ಕಂಥ ರೆಸಿಪಿನ ಟ್ರೈ ಮಾಡಿ, ತುಂಬ ಸಖತ್ತಾಗಿರತ್ತೆ. ಸಂಡೇ ಬೇಗನೆ ಹೋಗೋಣ ಬ್ರೇಕ್ಫಾಸ್ಟ್ಗೆ ಅಂತ ಎಲ್ಲರೂ ಬೇಗ ಬೇಗ ರೆಡಿ ಆದ್ವಿ. ಹೋಗೋಷ್ಟರೊಳಗಡೆ ಹತ್ತು ಗಂಟೆನೇ ಆಯಿತು. ನಮ್ಮನೆಯವ್ರಿಗೆ ಈ ರೀತಿ ಎಲ್ಲರೂ ಬಂದಾಗ ಒಟ್ಟಿಗೆ ಊಟಕ್ಕೆ ಹೋಗೋದು ಅಂದರೆ ತುಂಬ ಖುಷಿ. ನಾವು ನಮ್ಮ ಫ್ಯಾಮಿಲಿ ಮಾತ್ರ ಹೋಗೋದಿಲ್ಲ, ಎಲ್ಲರೂ ಬಂದಾಗ ಒಟ್ಟಿಗೆ ಹೋಗ್ತೀವಿ. ಎಲ್ಲರೂ ಇದ್ದಾಗ ಎಲ್ಲಾದರೂ ಹೋದ್ರೇ ಅದೇ ಒಂಥರ ಮಜಾ. ಒಬ್ಬೊಬ್ಬರೇ ಹೋದರೆ ಅಷ್ಟೊಂದು ಖುಷಿ ಬರೋದಿಲ್ಲ. ನನಗೂ ಸಹ ನಮ್ಮವರೆಲ್ಲ ಇದ್ದರೆ ಖುಷಿ ಆಗುತ್ತೆ ಅವ್ರ ಜೊತೆ ಊಟ ಮಾಡೋದಕ್ಕೆ, ಎಲ್ಲಾದರೂ ಹೋಗಿ ಬರೋದಕ್ಕೆ ಎಲ್ಲ. ನಮ್ಮಕ್ಕ ಚಿಕ್ಕಂದ್ರಿಂದ ನಮ್ಮ ಜೊತೆ ಇರೋದ್ರಿಂದ ನಮ್ಮ ಅಕ್ಕನ ಬಿಟ್ಟು ನಾವು ಎಲ್ಲಿ ಹೋಗೋದು ಇಲ್ಲ, ಅವರು ಸಹ ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಲ್ಲ. ಒಂದು ದೇವಸ್ಥಾನಕ್ಕೆ ಹೋಗಲಿ, ಒಂದು ಫಂಕ್ಷನ್ಗೆ ಹೋಗಲಿ, ಹಾಗೆ ಯಾರ ಮನೆಗಾದರೂ ಹೋಗಲಿ, ನಾವು ಒಟ್ಟಿಗೆ ಹೋಗ್ತೀರಿ. ಅಂತೂ ಇಂತೂ ನಾವು ಹೋಟೆಲ್ ಹತ್ರ ಬಂದ್ವಿ. ಈ ಹೋಟೆಲ್ ಹೆಸರು the filter coffee ಅಂತ. ಇದು ಕಲ್ಯಾಣ್ ನಗರಲ್ಲಿ ಲೊಕೇಟ್ ಆಗಿದೆ. ಅವತ್ತು ಸಂಡೇ ಆಗಿರೋದ್ರಿಂದ ಸುಮಾರು ಜನ ಇದ್ದರು. ನಮಗೆ ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ಮೇಲೆ ನಮಗೆ ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಪ್ಲೇಸ್ ಸಿಕ್ತು. ನನಗಂತೂ ಬ್ರೇಕ್ಫಾಸ್ಟು ತುಂಬ ಇಷ್ಟ ಆಯಿತು. ಅದರಲ್ಲೂ ಬಾಳೆ ಎಲೆಯಲ್ಲಿ ಊಟ ಕೊಟ್ರಲ್ವಾ, ಸಖತ್ತಾಗಿ ಇಷ್ಟ ಆಗ್ಬಿಡ್ತು ನಮ್ಮೆಲ್ಲರಿಗೂ. ಇಡ್ಲಿ, ಸಾಂಬಾರು, ವಡ, ಮಸಾಲೆ ದೋಸೆ, ಪೊಂಗಲ್ಲು, ಉಪ್ಮಾ, ಆನಿಯನ್ ದೋಸೆ, ಮಿಲೆಟ್ ಇಡ್ಲಿ, ಈ ರೀತಿ ಎಲ್ಲ ಐಟಮ್ಸು ಸ್ವಲ್ಪ ಸ್ವಲ್ಪ ತಗೊಂಡು ಎಲ್ಲರೂ ಟೇಸ್ಟ್ ನೋಡಿದ್ವಿ. ಸಖತ್ತಾಗಿತ್ತು, ಎಲ್ಲರೂ ಫುಲ್ ಆಗಿಬಿಟ್ರು. ನಂತರ ನಾವು ಲಾಸ್ಟಲ್ಲಿ ಕಾಫಿ ಕುಡಿಯೋದನ್ನು ಮಾತ್ರ ಮರೀಲಿಲ್ಲ. ಫಿಲ್ಟರ್ ಕಾಫಿ ಅಂತೂ ಅಮೇಝಿಂಗ್ ಆಗಿತ್ತು. ಶುಗರ್ ಸ್ವಲ್ಪ ಕಮ್ಮಿ ಕೊಟ್ಟಿರ್ತಾರೆ, ಬೇಕಾದವರು ತಗೊಂಡು ಕುಡಿಬಹುದು. ನಮ್ಮ ಕಲ್ಯಾಣಿ ಹೇಳ್ತಾ ಇದ್ದಾಳೆ, ಅಕ್ಕ ವಾಟರ್ ಬಾಟಲ್ ನೋಡಕ್ಕ ಎಷ್ಟೊಂದು ಚೆನ್ನಾಗಿದೆ, ಫೋಟೋ ತಗೋ. ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಬಾಟ್ಲುಗಳು ತುಂಬಿರುತ್ತೆ ಹೋಟೆಲ್ಗಳಲ್ಲಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ಲು. ಪ್ಲೇಸ್ ಅಂತೂ ಸಖತ್ತಾಗಿದೆ, ಒಮ್ಮೆ ವಿಸಿಟ್ ಮಾಡಿ ನೀವು ಸಹ. ನಂತರ ಹಂಗೆ ಆನ್ the way ಬರುವಾಗ ಒಂದು ಮಾಲಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಸಹ ಸ್ಟಾರ್ಟ್ ಮಾಡಿದ್ವಿ. ಮನೆಗೆ ಸ್ವಲ್ಪ ಗ್ರೋಸರಿ ಬೇಕಾಗಿತ್ತು, ಹಾಗೆ ಗೊತ್ತಲ್ವಾ, ಹೆಣ್ಮಕ್ಳನ್ನ ಮಾಲಿಗೆ ಕರ್ಕೊಂಡು ಹೋಗಿದ್ರೆ ಏನಾಗುತ್ತೆ ಅಂತ. ಸಿಕ್ಕಿದ್ದೆಲ್ಲ ತೆಗೆದು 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 ಸೇರಿಸ್ಕೊತಾ ಇದ್ದೀವಿ. ನಾನು ಸಹ ಈ ನಡುವೆ ಯಾವ ಶಾಂಪು ಹಾಕಿದ್ರೂ ಸೆಟ್ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇಂದುಲೇಖ ತಗೊಳ್ಳೋಣ ಅಂತ ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೀನಿ. ಅವ್ರು ಹೇಳ್ತಾಯಿದ್ರೆ, ಈ ಸೀಗೆಕಾಯಿ ಹಾಕಿ ನಡಿ, ಚೆನ್ನಾಗಿ ಬೆಳೆಯುತ್ತೆ ಕೂದಲು, ಇವಾಗ ಯಾವ ಶಾಂಪು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮಗೆ ಬೇಕಾಗಿದ್ದೆಲ್ಲ ತಗೊಂಡು ಬರ್ತಾಯಿದ್ದೀವಿ. ನಮ್ಮ ಲಿಖಿತಾಗಂತೂ ಸಖತ್ತು ಖುಷಿ, ಈ ಥರ ಮಾಲ್ಗೋದ್ರೆ ಸಖತ್ತು ಎಂಜಾಯ್ ಮಾಡ್ತಾಳೆ. ಸುಮಾರು ಹೊತ್ತು ನಮಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ತಗೊಂಡು ಎಲ್ಲರೂ ಒಟ್ಟಿಗೆ ತಗೊಂಡಿದ್ವಿ. ಆಮೇಲೆ ನಮ್ಮದು ಸಪ್ರೇಟು, ಅವ್ರದ್ದು ಸಪ್ರೇಟು ಬಿಲ್ ಮಾಡ್ಕೊಳ್ಳೋಣ ಅಂತ ಸಪ್ರೇಟ್ ಮಾಡ್ಕೊತಾ ಇದ್ದೀವಿ. ನಮ್ಮ ಮಂಜೋರಾದರೆ ಫುಲ್ಲು ಪರ್ಚೇಸಿಂಗ್ ಮಾಡಿಬಿಟ್ಟಿದ್ರು, ಒಂದು ಲೆವೆನ್ ತೌಸಂಡ್ಗೆ ಪರ್ಚೇಸ್ ಮಾಡಿದರು. ಹಾಗೆ ನಮ್ಮ ಲಿಖಿತಾಗೆ ಸ್ವಲ್ಪ ಆಟ ಸಾಮಾನೆಲ್ಲ ತಗೊಂಡು ಮನೆಗೆ ಬಂದ್ವಿ. ಈ ಸಂಡೇ ಅಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. Thank you.